ಹರಪನಹಳ್ಳಿ ತಾಲೂಕು ಅರಸೀಕೆರೆಯ ಹೋಬಳಿಯಲ್ಲಿ ಮಂಗಳವಾರ ಗುಡುಗು ಮಿಂಚು ಸಹಿತ ಉತ್ತಮ ಮಳೆಯಾಗಿದೆ. ಅರಸೀಕೆರೆ ಹೋಬಳಿಯ ವ್ಯಾಪ್ತಿಯಲ್ಲಿ ಮಂಗಳವಾರ ಗುಡುಗು ಮಿಂಚು ಸಹಿತ ಉತ್ತಮ ಮಳೆಯಾಗಿದೆ. ಮಳೆಗೆ ಹಳ್ಳ ಗೋಕಟ್ಟೆಗಳಿಗೆ ನೀರು ಹರಿದಿದೆ. ಧಾರಾಕಾರವಾಗಿ ಸುರಿದ ಮಳೆಗೆ ಅರಸೀಕೆರೆ ಕೋಲ್ಶಾಂತೇಶ್ವರ ಮಠದ ಆವರಣದಲ್ಲಿ ನೀರು ಜಲಾವೃತಗೊಂಡಿದ್ದು, ಸಾರ್ವಜನಿಕರ ಸಹಕಾರದೊಂದಿಗೆ ಯಂತ್ರದ ಮೂಲಕ ನೀರು ಹೊರಹೋಗುವಂತೆ ಮಾಡಿದರು. ಉತ್ತಮ ಮಳೆಯಿಂದಾಗಿ ಗ್ರಾಮದ ಹೃದಯ ಭಾಗದಲ್ಲಿರುವ ಚಿಕ್ಕ ಕೆರೆ ತುಂಬುವ ಹಂತಕ್ಕೆ ತಲುಪಿದೆ. ಐತಿಹಾಸಿಕ ದೊಡ್ಡ ಕೆರೆಗೆ ಒಳಹರಿವು ಹೆಚ್ಚಾಗುತ್ತಿದೆ. ಗ್ರಾಮದ ಕೆರೆಗಳಿಗೆ ಮಳೆ ನೀರು ತಲುಪಿದ್ದು ರೈತರ ಆಶಾಭಾವನೆ ವೃದ್ಧಿಸಿದೆ. ಅರಸೀಕೆರೆ ರೈತ ಸಂಪರ್ಕ ಕೇಂದ್ರಕ್ಕೆ ಮಳೆ ನೀರು ನುಗ್ಗಿ ಆವರಣ ಜಲಾವೃತಗೊಂಡಿದೆ.
ನಮ್ಮ ಅಕ್ಕ
ಆದ್ದರಿಂದ ರೈತರು ಪರದಾಡುವಂತಾಗಿದೆ. ಒಟ್ಟಿನಲ್ಲಿ ಈ ವರ್ಷ ಉತ್ತಮ ಮಳೆಯಾಗುವ ಲಕ್ಷಣ ಕಂಡು ಬಂದಿದೆ ಎಂದು ವರದಿಯಾಗಿದೆ. ವರದಿ ಮಹೇಶ್ ಅರಸೀಕೆರೆ. ಇದು ನಿಮ್ಮ GBH 63 update channel. Please follow, subscribe, like and share. Thank you.